ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡಲ್ಲ, ನನಗೆ ಗೊತ್ತು. ಪೊಲೀಸ್ ಇಲಾಖೆ ನನಗೆ ಸ್ಪಷ್ಟವಾಗಿ ಮಸೀದಿ ಒಳಗಡೆ ಕಲ್ಲು ಹೆಂಗ್ ಹೋಯ್ತು, ತಂದವ್ರು ಯಾವನು, ಆ ಮುಲ್ಲ ಯಾವನವನು?
ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಅನ್ಯ ಕೋಮಿನವರಿಂದ ಕಲ್ಲು ತೂರಾಟ ಪ್ರಕರಣ Maddur ತಾಲೂಕಿನಲ್ಲಿ ಶಾಂತಿಯನ್ನ ಕದಡ್ಬಿಟ್ಟಿದೆ. Maddur ಇನ ಸ್ಥಿತಿಯಂತೂ ಈಗ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಸೆಪ್ಟೆಂಬರ್ 8ನೇ ತಾರೀಕು Hindu ಪರ ಸಂಘಟನೆಗಳ ಕಾರ್ಯಕರ್ತರು ರಸ್ತೆಗಿಳಿದು ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಹಾಗೆ ಇವತ್ತು ಕೂಡ ಪ್ರತಿಭಟನಾ ಜಾಥಾ ನಡೆಯಲಿರೋ ಹಿನ್ನೆಲೆಯಲ್ಲಿ Maddur ಬಂದ್ಗೆ ಕರೆ ಕೊಡಲಾಗಿದೆ. ನಿನ್ನೆ ಸ್ಥಳಕ್ಕೆ Pratap Simha ಅವರು ಭೇಟಿ ಕೊಟ್ಟಿದ್ರು. ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಿದ ಮುಲ್ಲಾಗಳು ಯಾರೇ ಆಗಿರ್ಲಿ ಅವರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು, ಅವರ ವಿರುದ್ಧ ಕ್ರಮ ಜರುಗಿಸಬೇಕು, ಹಾಗೆ ಮಸೀದಿಗಳನ್ನು ಮುಚ್ಚಿಸಬೇಕು ಅಂತ ಮಾಜಿ ಸಂಸದ Pratap Simha ಆಗ್ರಹಿಸಿದ್ದಾರೆ. ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು. ಚುನಾವಣಾ ಸಂದರ್ಭದಲ್ಲಿ ಕದಲೂರು ಉದಯ್ ಅಂದ್ರೆ Maddur ಶಾಸಕ ಅವರಿಂದ ದುಡ್ಡನ್ನ ಪಡೆದು ಮತ ಮಾರ್ಕೊಂಡಿದ್ದೀರಾ, ಜೂಜು ಆಡಿಸೋರನ್ನ ಗೆಲ್ಸಿದ್ದೀರಾ, ಅದಕ್ಕೆ ಈ ಪರಿಸ್ಥಿತಿ ಬಂದಿದೆ ಅಂತ ಟೀಕೆ ಮಾಡಿದ್ರು. ರಾಜ್ಯದಲ್ಲಿ ತಾಲಿಬಾನ್ ಆಡಳಿತ ನಡೆಸ್ತಾ ಇದೆ. ಡಿಜೆಹಳ್ಳಿ, ಕೆಜಿಹಳ್ಳಿ ಘಟನೆಯಲ್ಲಿ ಅನೇಕ ಮುಸ್ಲಿಂ ಯುವಕರ ವಿರುದ್ಧ ದಾಖಲಾಗಿದ್ದ ಮೊಕದ್ದಮೆಯನ್ನ ಕಾಂಗ್ರೆಸ್ ಸರ್ಕಾರ ವಾಪಸ್ ಪಡೆದುಕೊಂಡಿದೆ. ಪೊಲೀಸರ ಬಂದೋಬಸ್ತ್ ಇದ್ರೂನು Maddur ನಲ್ಲಿ ಈ ರೀತಿ ದುರ್ಘಟನೆ ನಡೆದಿರೋದು ವಿಪರ್ಯಾಸ ಅಂತ ಹೇಳಿದ್ರು. ಹಾಗೆ ಬಂಧಿಯಾಗಿರೋ Hindu ಕಾರ್ಯಕರ್ತರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಗಣೇಶ ವಿಸರ್ಜನೆ ವೇಳೆ ಇದ್ದ ಮಹಿಳೆಯರ ಮೇಲೆ ಕೂಡ ಲಾಠಿ ಚಾರ್ಜ್ ಮಾಡಿದ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತಾನೂ ಆಗ್ರಹಿಸಿದ್ದಾರೆ.
ಅಲ್ಲಿ ಪ್ರೊಸೆಷನ್ ಹೋಗ್ತಾ ಇರ್ಬೇಕಾದ್ರೆ ಕಲ್ಲು ಬಿಸಾಡಿದ್ರಲ್ಲ, ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರೆ ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡಲ್ಲ, ನನಗೆ ಗೊತ್ತು. ಪೊಲೀಸ್ ಇಲಾಖೆ ನನಗೆ ಸ್ಪಷ್ಟವಾಗಿ ಭರವಸೆ ಕೊಡಬೇಕು. ಆ ಮಸೀದಿ ಒಳಗಡೆ ಕಲ್ಲು ಹೆಂಗ್ ಹೋಯ್ತು, ತಂದವ್ರು ಯಾವನು, ಆ ಮುಲ್ಲ ಯಾವನವನು? ಮುಲ್ಲ ಅರೆಸ್ಟ್ ಆಗಬೇಕು. ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲಲ್ಲಿ ಬರ್ತಾರೆ. ಯಾಕೆ ಅಂತಂದ್ರೆ ಒಂದ್ ನಿಮಿಷ ಪೊಲೀಸರು ಭಯಪಡೋದಿಲ್ಲ, ನನ್ನ ಎದುರುಗಡೆ ಭಯಪಡೋದು. ನಾ ಪೊಲೀಸರು ಮುಂದೆನೂ ಪೊಲೀಸರು ಬರೋದಿಲ್ಲ. ಪೊಲೀಸರು ಸರ್ಪಗಾವಲಿಂದ ಬರ್ತಾರೆ. ಯಾಕೆ ಅಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂತಲ್ಲ, ಬೇರೆಯವರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ. ಯಾರು ಕಲ್ಲು ಬಿಸಾಡೋರು? ಯಾರು? ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಇಟ್ಕೊಂಡಿರುವಂತವ್ರು ಅವ್ರು ಕಲ್ಲು ಬಿಸಾಡ್ತಾರೆ ಅಂತ ಬರ್ತಾರೆ. ಇವತ್ತು ನಾನು ಪೊಲೀಸ್ ಇಲಾಖೆಗೆ ಸ್ಪೆಸಿಫಿಕ್ ಆಗಿ ಇಷ್ಟೇ ನನ್ನ ಮನವಿ. ನಮ್ಮ ಪ್ರೊಸೆಷನ್ ಗಳಲ್ಲಿ ಬಂದು ಅವರು ಟೀಚರ್ಗೆ ಡಾನ್ಸ್ ಮಾಡ್ತಾರೆ. ಯಾಕಂದ್ರೆ ಅದು ಯೋಗಿ ಆದಿತ್ಯನಾಥ್ ಇದ್ದಾರೆ.
ಅಂತ ಮನಸ್ಸಿಟ್ಟಿಕೊಂಡು ಅಧಿಕಾರ ಕೊಡಿಸಿದ್ರೆ ಇದೇ ಪೊಲೀಸರು ನಮ್ಮ ಜೊತೆ ಅವರು ಸ್ಟೆಪ್ ಹಾಕಿರೋರು. ಪೊಲೀಸರು ಹೋಗ್ಬೇಡಿ ನೀವು. ಅವರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು ಅಂತ ಹೇಳಿ ಅವ್ರಿಗೆ ಮನ್ಸಿರುತ್ತೆ. ಮೇಲ್ಗಡೆಯಿಂದ ನಿಮಗೆ ನಾಗಮಂಗಲದಲ್ಲಿ ಆಡಳಿತ ಬಂತು, ಗೃಹ ಸಚಿವರು ಬಂದ್ರ, ಕಲ್ಲು ಬಿಸಾಡಿದಾಗ ಬಂದ್ರ, ಅಂಗಡಿಯ ಸುಟ್ಟಾಕ್ದಾಗ ಬಂದ್ರ, ಸಣ್ಣ ಪುಟ್ಟ ಘಟನೆ ಅಂದ್ರು ಅಂತವ್ರು ನೀವು ಅಧಿಕಾರದಲ್ಲಿ ಕೂರಿಸ್ಬಿಟ್ಟು ಪೊಲೀಸರನ್ನ ಯಾಕೆ ಹೋಗ್ತೀರಿ? ಬೈಯಕ್ ಹೋಗ್ಬೇಡಿ ಬಂಧುಗಳೇ. ನಾವು ಇಷ್ಟೇ ಸ್ಪೆಸಿಫಿಕ್ ಆಗಿ ಪೊಲೀಸ್ ಇಲಾಖೆ ಎಲ್ಲ ವರಿಷ್ಠ ಅಧಿಕಾರಿಗಳಿದ್ರಿ. ನಮ್ಮ ಹುಡುಗರದ್ದು ನಮ್ಮ ಡಿಮಾಂಡ್ ಇಷ್ಟೇನೆ. ಅಲ್ಲಿ ಪ್ರೊಸೆಷನ್ ಹೋಗ್ತಾ ಇರ್ಬೇಕಾದ್ರೆ ಕಲ್ಲು ಬಿಸಾಡಿದ್ರಲ್ಲ, ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರೆ ಆದ್ರೂ ಮಸೀದಿ ಒಳಗಡೆ ಜಪ್ತಿ ಮಾಡಕ್ಕೆ ಸಿದ್ದರಾಮಯ್ಯ ಬಿಡಲ್ಲ. ಆ ಮೂಲನ ಅರೆಸ್ಟ್ ಮಾಡ್ತೀರಾ? ಯಾರು ಆ ಮಸೀದಿನ ಬಾಗಿಲು ಮುಚ್ಚಿಸ್ಬೇಕು ನೀವು. ಮೈಸೂರಿನಲ್ಲಿ ಕ್ಯಾತ್ಮೂರಲ್ಲಿ ಕೂಡ 2015ರಲ್ಲಿ ಇದೇ ಸಿದ್ದರಾಮಯ್ಯನವರು ಇರ್ಬೇಕಾದ್ರೆ ರಾಜು ಮಾಡೋ ಕೆಲಸ ಆಯ್ತು. ಆವತ್ತಿನ ಇವತ್ತು ಮಸೀದಿ ಬಿಟ್ಟಿಲ್ಲ, ಅವತ್ತು ಮಸೀದಿ ಮುಚ್ಚಿದ್ರೆ.